ರೀ ಎಲ್ಲರಿಗೂ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇವು ಗಳ್ಳಿಗಡಬು ಅತ್ತಾರ್ರಿ, ಗಳ್ಳಿಗಡಬು ಅತ್ತಾರು, ಎಲಿಗಡಬು ಅತ್ತಾರ್ರಿ ಇವಕ್ಕ. ಇವತ್ತರ್ನ ಮಾಡೋದಕ್ಕ ಇಲ್ಲಿ ನೋಡ್ರಿ, ಅರ್ಧ ಕಪ್ಪ ಅಕ್ಕಿ ಹಿಟ್ಟು ತಗೊಂಡಿವ್ರಿ. ನೋಡ್ರಿ, ಇಲ್ಲಿ ಚಾನಸ್ಕೊಳಕತ್ತೀವ್ರಿ ಈ ರೀತಿ ಚಾನಗಿಲಿ. ಅದಾದಿಂದ ಇಲ್ಲಿ ಮತ್ತ ಅರ್ಧ ಕಪ್ಪ ಮೈದಾ ಹಿಟ್ಟು ಹಾಕಿವ್ರಿ. ಎರಡು ಸೇರಿ ಮಾಡೀವ್ರಿ ನಾವು ಇವತ್ತ, ಎರಡು ಕೂಡಿಸ್ಕೇಸಿಂದ. ನೋಡ್ರಿ, ಈಗ ಈ ರೀತಿ ಚಾನಿಸ್ ತಕ್ಕೊಂಡ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿದ್ದಿಂದ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಉಪ್ಪ ಎಲ್ಲ ಕಡೆ ಉಪ್ಪುನು ಆತು, ಅಕ್ಕಿ ಹಿಟ್ಟ ಮೈದಾ ಹಿಟ್ಟ ಮಿಕ್ಸ್ ಆಗ್ಬೇಕ್ರಲ್ಲ ಅದು. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಗಟ್ಟಿ ಹಂಗೇನೆ ಇಟ್ಕೋದ್ರಿ, ಭಾಳ ಮಿದುನು ಆಗ್ಬಾರ್ದು. ಯಾಕಂದ್ರ ಮೈದಾ ಹಿಟ್ಟ ಭಾಳ ಜಿಗಿಟ್ಟಿರ್ತೈತಿ. ಅದ್ರ ದಶಿಂದ ಅಕ್ಕಿ ಹಿಟ್ಟು ಸೇರಿಸಿ ಮಾಡಿ ತೋರ್ಸಿವ್ರಿ ನಾವು ಇವತ್ತ. ಇವತ್ತರ್ನ ಎಲ್ಗಡ್ಬ ಅಂತಾರು, ಇಲ್ಲಾರ ಗಳ್ಳಿಗಡ್ಬನು ಅಂತಾರ್ರಿ ಇವಕ್ಕ. ಇವತ್ತರ್ನ ಡಿಲಿವರಿ ಆದ ಟೈಮ್ದಾಗ ಭಾಳ ಜಾಸ್ತಿ ಮಾಡಿ ಕೊಡ್ತಾರ್ರಿ. ಅಂದ್ರ ತುಪ್ಪ ಮಿದು ಸಕ್ರಿ ಹಚ್ಕೊಂಡ್ ತಿನ್ನೋದಕ್ಕ ಭಾಳ ಜಾಸ್ತಿ ಮಾಡ್ತಾರ್ರಿ ಇವತ್ತರ್ನ. ನೋಡ್ರಿ, ಇಲ್ಲಿ ಈ ರೀತಿ ಇಟ್ಕೊಂಡಿವ್ರಿ ನಾವು ಇದನ್ನ. ನೋಡ್ರಿ, ಇಷ್ಟು ಗಟ್ಟಿ ಇರ್ಬೇಕ್ರಿ ಇದು. ಇಷ್ಟು ಗಟ್ಟಿ ಇತ್ತಂದ್ರೆ ಚಲೋ ಆಕ್ಕವ್ರಿ. ಈಗ ನೋಡ್ರಿ, ಒಂದೊಂದಾಗಿ ಉಳ್ಳಿ ಮಾಡಿ ಇಟ್ಕೋತೀವ್ರಿ. ಈ ರೀತಿ ಒಂದ್ ಈಟ್ ಬೆಲ್ಲುಣ್ಗೆ ಹೋಳಿಗೆ ಮನಿ ಮ್ಯಾಲ ಲಟ್ಟಿಸ್ ಕೇಸಿಂದ ಕೈಲಿ ಆಡಿಸ್ ಕೇಸಿಂದ ಇಷ್ಟುಕೊಂಡ ಉಳ್ಳಿ ಮಾಡಿ ಇಟ್ಕೊಂಡಿವ್ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಒಂದೊಂದಾಗಿ ಈ ರೀತಿ ಮೈದಾ ಹಿಟ್ಟು ಹಚ್ಚೇನ ಲಟ್ಸೋದ್ರಿ. ನೋಡ್ರಿ, ಈಗ ಗೋಧಿ ಹಿಟ್ಟಿನೂ ಜಾಸ್ತಿ ಮಾಡ್ತಾರ್ರಿ. ನಾವ ಹೆಂಗ ಅನಸ್ತಾವ್ ನೋಡ್ಬೇಕು, ಬಾಯಿ ಒಳಗ್ ತಿನ್ನಾಕ ಟೇಸ್ಟ್ ಅಂತ ಹೇಕಿಸಿಂದ ಅಕ್ಕಿ ಹಿಟ್ಟ ಮೈದಾ ಹಿಟ್ಟ ಕೂಡಿಸಿ ಮಾಡೀವ್ರಿ. ಭಾರಿ ಮಸ್ತ್ ಆಗ್ಯಾವ್ರಿ. ನೋಡ್ರಿ, ಇಲ್ಲಿ ವೈಟ್ ಹಂಗೆ ಚಂದ ಅನ್ಸಾಕತ್ಯಾವ್ರಿ. ಗೋಧಿ ಹಿಟ್ಟಿನೂ ಅಷ್ಟ ಮಾಡಿದ್ರೆ ಒಂದ್ ಸ್ವಲ್ಪ ಕೆಂಪು ಮುಡಿ ಮ್ಯಾಲ ಅಕ್ಕವ್ರಿ ಅವು. ನೋಡ್ರಿ, ಈಗ ಇದ್ರ ಜೋಡಿ ಬೆಳ್ಳುಳ್ಳಿ ಖಾರ ತುಪ್ಪನೂ ಹಚ್ಕೊಂಡ್ ತಿಂತಾರ್ರಿ, ಮತ್ತ ಬೆಲ್ಲ ತುಪ್ಪನೂ ತಿಂತಾರು. ಮಿದು ಸಕ್ರಿ ತುಪ್ಪ ಜಾಸ್ತಿ ಹಚ್ಕೊಂಡ್ ತಿಂತಾರ್ರಿ ಇದ್ರ ಜೋಡಿ. ನೋಡ್ರಿ, ಇಲ್ಲಿ ಈ ರೀತಿ ಲಟ್ಟಿಸಿ ಇಟ್ಕೊಂಡಿವ್ರಿ ನಾವು ಒಮ್ಮೆ. ನೋಡ್ರಿ, ಇಲ್ಲಿ ಹಿಂಗ ಮತ್ತೊಂದ ಲಟ್ಸಾಕತ್ತೀವಿ ನೋಡ್ರಿ. ಈಗ ಭಾಳ ಅಂದ್ರ ಭಾಳ ಚಲೋ ಆಗ್ಯಾವ್ರಿ. ಅಷ್ಟೇನ ಒಟ್ಟ ಜಿಗಿಟಾಗಿಲ್ಲ ಜಾಸ್ತಿ.
ನೋಡ್ರಿ, ಇಲ್ಲಿ ಈ ರೀತಿ ಗುಂಡ್ಕನ ಲಟ್ಟಿಸ್ಕೊಂಡಿವ್ರಿ. ಲಟ್ಟಿಸ್ಕೊಂಡ ಒಂದು ಸ್ವಲ್ಪ ಆ ಕಡೆ ತಂದು ಈ ಕಡೆ ಹಿಂಗ ಮಡಚಿ ಬಿಟ್ಟದೇವ್ರಿ. ನೋಡ್ರಿ, ಈಗ ಮಾಡಿದಂಥ ಉಳ್ಳಿದು ಅಷ್ಟು ಇದೇ ರೀತಿನ ಮಾಡೀವ್ರಿ. ಇದರ್ಲಿಂದ ಜಾಸ್ತಿ ಇದ ಕೊಬ್ಬರಿ ಕಡಬಾನು ಮಾಡ್ತಾರು, ಎಲ್ಲ ಥರ ಮಾಡ್ತಾರ್ರಿ. ತುಂಬಿ ಕೇಸಿಂದ ನಾವೇನತಿ ಖಾಲಿ ಮಾಡಿದೀವ್ರಿ ಹಂಗ. ನೋಡ್ರಿ, ಈಗ ಇದೇ ರೀತಿನ ಅಷ್ಟು ಮಾಡಿ ಇಟ್ಕೊಂಡಿವ್ರಿ. ಇಲ್ಲಂತರೂ ಇಷ್ಟ ತೋರ್ಸಿವಿ. ಈಗ ನೋಡ್ರಿ, ಎಷ್ಟು ಚಂದ ಕಾಣಕತ್ಯಾವು. ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಒಳಗೆ ನೀರು ಇಟ್ಟಿವ್ರಿ. ನೀರಂತರೂ ಹೆಸರು ಬಂದವು ನೋಡ್ರಿ. ಈಗ ಲಟ್ಸಿದಂಥ ಎಲಿಗಡಬು ತಂದ ಹಾಕಕತ್ತೀವಿ ನೋಡ್ರಿ ಇಲ್ಲಿ ನೀರೊಳಗೆ. ಈ ರೀತಿ ಒಂದು ಸ್ವಲ್ಪ ಆ ಕಡೆಯಿಂದ ಈ ಕಡೆ ಇಷ್ಟು ಮಾಡಿ ಬಿಟ್ಟಿವಿ ಅಂದ್ರೆ ಜಲ್ದಿನ ತೆಗಿಬೇಕ್ರಿ. ಭಾಳತನ ಬಿಡಬಾರ್ದು ಇವತ್ತರನ್ನ. ಭಾಳತನ ಬಿಟ್ರೆ ತೆಗಿಯಾಕ ಬರ್ದಲ್ರಿ, ಕಟ್ಟಾಗೆ ಹೊಕ್ಕವು. ಜಾಸ್ತಿ ಒಂದು ಸ್ವಲ್ಪ ಈ ರೀತಿ ಮುನಿಗಿ ಕೇಸಿಂದ ಒಂದು ಈಟ್ ಮ್ಯಾಲ ಎದ್ದು ಅಂದ್ರೆ ತೆಗ್ದ ಬಿಡುದ್ರಿ ಆ ಮಾತ್ಲೆ. ಅಂದ್ರೆ ಯಾಕೆ ಜಲ್ದಿ ತೆಗಿದಂದ್ರ ಇದ್ರೊಳಗ ಅಕ್ಕಿ ಹಿಟ್ಟು ಸೇರ್ಸಿರ್ತೀವ್ರಲ್ಲ ನಾವು, ಅದಕ್ಕೆ ಜಲ್ದಿ ತೆಗಿಬೇಕ್ರಿ. ನೋಡ್ರಿ, ಈಗ ಈ ರೀತಿ ತೆಗೆದ ಇಟ್ಕೊಂಡ್ಬಿಡುದ್ರಿ. ಬ್ಯಾಡಪ್ಪ ಹಿಂಗೆ ತೆಗಿದ್ ನಮಗೆ ಇದಾಕೈತಿ ಅಂದ್ರೆ ಹಂಗ ಹಬೆ ಮ್ಯಾಲ ಬೇಸುದ್ರಿ, ಅವು ಚಲೋ ಆಕಾವ್ರಿ. ಇಲ್ಲಾಂದ್ರ ಅವಲಕ್ಕಿ ತೋಸು ಚಾನಿಗಿರ್ತೈತ್ರಲ್ಲ, ಬುಟ್ಟಿ ಒಳಗೆ ನೀರಿಟ್ಟ ಅದ್ರೊಳಗೆ ಇವ್ತರ್ನ ಲಟ್ಸಿದ್ದು ಇಟ್ಟು ಕೇಸಿಂದ ಅದ್ರೊಳಗೆ ಇಟ್ಟು ಬಿಡುದ್ರಿ ಆ ಮಾತ್ಲೆ, ಅವು ಚಲೋ ಆಕಾವ್ರಿ. ನೋಡ್ರಿ, ಈಗ ಇಲ್ಲೇ ನಾವು ಮಿದು ಸಕ್ರಿ ಗಳ್ಳಿಗಡಬ ಕೂಡಿಸಿ ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಗಳ್ಳಿಗಡಬದ್ದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.